ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಎರಡು ಗಂಟೆಯಿಂದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನು ಬ್ಲಾಗ್ ಇವತ್ತು I think ಸಂಜೆವರೆಗೂ ಏನೂ ಕಂಪ್ಲೀಟ್ ಆಗಲ್ಲ. ಯಾಕೆಂತಂದರೆ ಇವಾಗ ರೋಹಿತ್ನ ಬ್ಯಾಂಗ್ಳೂರಿಗೆ ಬಿಟ್ಟು ಬರೋಕ್ಕೆ ಅಂತ ಹೊರಟಿದ್ದೀವಿ. ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಎರಡು ಗಂಟೆಗೆ ಹೊರಡ್ತಾ ಇರೋವಂಥದ್ದು. ರೋಹಿತ್ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಫಸ್ಟ್ ಟೈಮ್ ರೋಹಿತ್ನ ಕರ್ಕೊಂಡೋಗಿ ಬಿಟ್ಟು ಬರ್ತಾ ಇರೋದು. ಸೊ ಅವನು ಬಿಟ್ಟು ನಾನು ಹೆಂಗಿರ್ತೀನೋ ಏನೋ ಗೊತ್ತಿಲ್ಲ. ಒಂದು ಒಂದು ವಾರದಲ್ಲಿ ಫೈವ್ ಡೇಸು ಅವನಿಗೆ ಕ್ಲಾಸಸ್ ಇರುತ್ತೆ. ಸಂಡೇ ಬಂದು ಮಂಗಳವಾರದವರೆಗೂ ರಜಾ ಇರುತ್ತೆ. ಸೊ ವೀಕ್ಲಿ ಒನ್ ಡೇ ಬರ್ಬೋದು. ಸೊ ಹಂಗಾಗಿ ಇನ್ನೇನು ಒಂದು ಐದು ದಿವಸ ಅಲ್ಲಿರೋದು ವಾರದಲ್ಲಿ. ಸೊ ಇನ್ನು ಮೂರು ದಿವಸ ಮನೆಗೆ ಮನೇಲೇ ಇರ್ತಾನೇನೋ ಸಮಾಧಾನವಾಗಿ ಕಳಿಸ್ತಾ ಇದ್ದೀನಿ. ಸೊ ರಾಯರ ಆಶೀರ್ವಾದದೊಂದಿಗೆ ಇವತ್ತು ಕಳಿಸ್ತಾ ಇರೋಂಥದ್ದು ರೋಹಿತ್ಗೆ. ಏನು ಅಂದರೆ ಅವನಲ್ಲಿ ಕಳಿಸ್ಬೇಕು ಅಂತಲೇ ಮಂತ್ರಾಲಯಕ್ಕೆ ಅವನು ಇದ್ದಾಗೇ ಹೋಗಿ ಬರಬೇಕು ಅಂತ ಮಂತ್ರಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಏನು ಅಂತಂದರೆ ರಾಯರ ಒಂದು ಮಂತ್ರಾಕ್ಷತೆ ಅಲ್ಲಿಂದ ತೊಗೊಂಬಂದಿದ್ದಲ್ವ, ರೋಹಿತ್ಗೂ ಸ್ವಲ್ಪ ಪ್ಯಾಕ್ ಮಾಡಿ ಅವನ ಬ್ಯಾಗು ಕೂಡ ಲಗೇಜಲ್ಲಿ ಇಟ್ಟು ಕಳಿಸ್ತಾ ಇದ್ದೀನಿ. ಸೊ ಸುಜಿತ್ತು ಕೂಡ ಬಂದ, ಬೇಗ ಕರ್ಕೊಂಬಂದ್ವಿ, ಎರಡು ಗಂಟೆಗೆಲ್ಲ ಕರ್ಕೊಂಬಂದು ಹೊರಟಿದ್ದೀವಿ. ಇವಾಗ ಊಟ ಎಲ್ಲ ಎಲ್ರದ್ದು ಆಯಿತು, ಹೊರಡ್ತಾ ಇದ್ದೀವಿ. ಸೊ ಈ ಒಂದು ಡ್ರೆಸ್ ಬಂದು ಮೊನ್ನೆ ನಿನ್ನೆ ಒಂದು ವಿಡಿಯೋಸ್ನ ಹಾಕಿದ್ದೆ ನೋಡಿ, ಅದರಲ್ಲಿ ಈ ಸೊ ಶ್ವೇತಾ ಅವ್ರ ಶಾಪಲ್ಲಿ ಅಂದರೆ ಗೋಸಲ ಲೇಡೀಸ್ ಟ್ರೆಂಡ್ನಲ್ಲಿ ಈ ಡ್ರೆಸ್ನ ಆಲ್ರೆಡಿ ನೋಡಿದ್ದೀರ. ಸೊ ನೋಡಿ, ಈ ಡ್ರೆಸ್ನ ನಾನು ಕೂಡ ತೊಗೊಬಂದಿದ್ದೆ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಪ್ಯಾಂಟ್ ಕೂಡ cigarette pant, so ankle length ಇರುತ್ತೆ ಈ ಥರ ಒಂದು ಪ್ಯಾಂಟ್ಗಳೆಲ್ಲವೂ ಕೂಡ. ಕಲರು ತುಂಬ ಲೂಸ್ ಇದೆ, ನನಗೆ ಟಕ್ ಹಾಕೋದಕ್ಕೆ ಟೈಮ್ ಆಗಲಿಲ್ಲ. ವಾಶ್ ಮಾಡಿದ ಮೇಲೆ ಟಕ್ ಹಾಕೋಣ ಅಂತ ಹಾಕೋಣ ಅಂತ ಅಂದ್ಕೊಂಡು ಸೊ ಹಾಗೆ ವೇರ್ ಮಾಡಿದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಲೂಸ್ ಇದೆ. ಎಲ್ ಸೈಜ್ ಆ್ಯಕ್ಚುಲಿ ನಾನು ತೊಗೊಳಲ್ಲ, ದೊಡ್ಡದಾಗುತ್ತೆ. ಸೊ ವಾಶ್ ಮಾಡಿದ್ಮೇಲೆ ಏನಾಗುತ್ತೆ ಅಂತ ಗೊತ್ತಾಗಲ್ವಲ್ಲ ಒಂದೊಂದ್ಸಲ, ಹಾಗಾಗಿ ನೋಡಿ ಇಷ್ಟು ಲೂಸ್ ಇದೆ. ಸೊ ದುಪ್ಪಟ್ಟ ಕೂಡ ತುಂಬ ದೊಡ್ಡದಾಗಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ ದುಪ್ಪಟ್ಟ ಕೂಡ. ಕಾಟನ್ನು ಮೇಯ್ನಾಗಿ ತುಂಬ ಕಾಟನ್ನು ಎಲ್ರಿಗೂ ಅಷ್ಟೇ ಎಲ್ರಿಗೂ ಅಷ್ಟೇ ಎಲ್ರಿಗೂ ಅಷ್ಟೇ ಕಾಟನ್ನು ಸ್ಕಿನ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಎಲ್ಲರ ಸ್ಕಿನ್ಗೂ ಮ್ಯಾಚ್ ಆಗುತ್ತೆ ಕಾಟನ್. ಸೊ ಯಾರು ಬೇಕಾದರೂ ವೇರ್ ಮಾಡ್ಬೋದು. ನೋಡ್ತಾ ಇದ್ದೀರಾ ಡ್ರೆಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದರಲ್ಲಿ ಹಲವಾರು ಕಲರ್ಸ್ ಇದೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಖಂಡಿತ ನೋಡ್ಬೋದು. ಇದರಲ್ಲಿ ಪಾಚಿ ಗ್ರೀನ್ ಇದೆ, ಬ್ಲ್ಯಾಕ್ ಇದೆ, ಅದ್ರ ಜೊತೆಗೆ ಈ ಕಲರು, ಸುಮಾರಷ್ಟು ಕಲರ್ಸ್ ಇದೆ. ಬೇಕಿದ್ರೆ ಶಾಪ್ ವಿಸಿಟ್ ಮಾಡಿ, ಬೈ ಮಾಡಿ. ಸೊ ಡ್ರೆಸ್ ನನಗೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ.
ಟೈಮ್ ಇವಾಗ ಎರಡು ಗಂಟೆ ಎರಡು ಕಾಲಾಗಿದೆ. ಸೊ ಡ್ರೈವರು ಹೇಳಿದ್ದೀವಿ, ಬ ಬಂದಿಲ್ಲ ಇನ್ನು, ಇನ್ನೇನು ಒಂದು ಐದು ನಿಮಿಷ ಬರ್ತಾರೆ. ಸೊ ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಕಾಟನ್ನು ನನ್ನ ಪ್ರಕಾರ ಸ್ವಲ್ಪ ಕಾಟನ್, ಪ್ಯೂರ್ ಕಾಟನ್ನು ಸ್ವಲ್ಪ ವಾಶ್ ಮಾಡಿದಾಗ ಸ್ವಲ್ಪ ಕಲರ್ ಹೋಗ್ಬೋದು ಅಂತ ಅನಿಸುತ್ತೆ ಫಸ್ಟ್ ಟೈಮ್. ಆಮೇಲೆ ನೋಡೋಣ, ವಾಶ್ ಮಾಡಿದ ಮೇಲೆ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ರೋಹಿತ್ತು ಬ್ಯಾಗ್, ಲಗೇಜು ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ನನಗೆ ನೆನ್ನೆಯಿಂದನೇ ಒಂಥರ ಫೀಲಿಂಗು ಅವ್ನು ಕಳ್ಸೋದಕ್ಕೆ. ನೋಡಿ, ಕಾರ್ ಕೂಡ ಈ ಹೊರಗಡೆ ನಿಲ್ಲಿಸಿದ್ದೀವಿ, ಇನ್ನೇನು ಹೊರಡೋ ಅಂಥದ್ದಷ್ಟೇ. ಇದೇ ಟೈಮಲ್ಲಿ ಸೊಂಪು ಅಂದರೆ ಮೋಟರ್ ಕೆಟ್ಟೋಗಿದೆ. ಸೊ ನೀರಿಗೂ ಕೂಡ ಇವತ್ತು ಪ್ರಾಬ್ಲಮ್ ಆಯಿತು, ಹೊರಡೋ ಟೈಮಲ್ಲೇ ಕೆಟ್ಟೋಯ್ತು.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ Gubbiಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಸೊ ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ವರ್ಕೌಟ್ ಮಾಡೋದಕ್ಕೆ ಹೋಗಿಲ್ಲ. ಯಾಕೆ ಅಂತಂದರೆ ಮನೆ ಕ್ಲೀನಿಂಗ್ ಕೆಲಸ ಹಂಗೆ ನಿಂತ್ಬಿಟ್ಟಿದೆ, ಹಬ್ಬಕ್ಕೆ ಮುಂದುವರಿತಾ ಇಲ್ಲ ಕೆಲಸ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಸ್ಟಾಪ್ ಮಾಡಿ ಸ್ಕ್ರೀನ್ಗಳೆಲ್ಲ ಆಲ್ರೆಡಿ ವಾಶ್ ಹಾಕಿದ್ದೀನಿ, ಕ್ಲೀನ್ ಆಗ್ತಾ ಇದ್ದಾವೆ. ನೋಡ್ತಾ ಇದ್ದಾರೆ, ಸ್ಕ್ರೀನ್ಗಳೆಲ್ಲ ತೆಗೆದಿದ್ದೀನಿ. ಗೃಹ ಪ್ರವೇಶದಲ್ಲೆಲ್ಲ ಒಂದ್ಸಲ ಒರೆಸಿದ್ರು, ಇನ್ನೊಂದ್ಸಲ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ಕ್ರೀನ್ಗಳನ್ನ ಒರೆಸಿ ಒರೆಸಿ ಸ್ಕ್ರೀನ್ಗಳು ವಾಶ್ ಆದಮೇಲೆ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ಇನ್ನೊಂದೇನು ಅಂತಂದರೆ, ನಿನ್ನೆ ರೋಹಿತ್ನ ಬ್ಯಾಂಗ್ಳೂರಿಗೆ ಬಿಟ್ಟು ಬಂದ್ವಿ. ಸೊ ತುಂಬ ಬೇಜಾರಾಯಿತು, ರಾತ್ರಿ ನಿದ್ದೆ ಬರಲಿಲ್ಲ. ಯಾಕೆಂದರೆ ನನ್ನ ಮಗನ್ನ ಬಿಟ್ಟು ನಾನು ಯಾವತ್ತೂ ಇದ್ದಿದ್ದೇ ಇಲ್ಲ. ಒಂಥರ ನನ್ನ ನನಗೆ ಹೆಂಗೆ ಅಂತಂದರೆ, ನನ್ನ ಫ್ಯಾಮಿಲಿ ಬಿಟ್ಟರೆ ನನಗೆ ಬೇರೆ ಪ್ರಪಂಚ ನನಗೆ ಗೊತ್ತಿಲ್ಲ. ನನ್ನ ಗಂಡ, ನನ್ನ ಮಕ್ಕಳು ಅಷ್ಟೇ ನನ್ನ ಪ್ರಪಂಚ, ನನ್ನ ಮನೆ ಇಷ್ಟೇ ನನ್ನ ಪ್ರಪಂಚ. ಫಸ್ಟ್ ಟೈಮು ರೋಹಿತ್ ನಮ್ಮ ಬಿಟ್ಟು ದೂರ ಓದಕ್ಕೆ ಹೋಗಿರೋದು. ದೂರ ಅಂದರೆ ಇಲ್ಲೇ ಬೆಂಗಳೂರಲ್ಲೇ. ಸೊ ಆದರೂ ಅವ್ನ ಮನೇಲಿಲ್ಲ, ಯಾವಾಗಲೂ ರೋಹಿತ ರೋಹಿತ ಅಂತ ಕೂಗ್ತಾನೆ ಇರುವೆ. ಪ್ರತಿಯೊಂದಕ್ಕೂ ಓಡ್ ಬಂದು ಎಲ್ಪ್ ಮಾಡೋನು, ಅರ್ಧ ಹಬ್ಬದ ಅರ್ಧ ಕೆಲಸ ಅವನೇ ಮಾಡೋನು. ಅವ್ನು ಬಿಟ್ಟಿರೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಬಟ್ ಏನು ಅಂತಂದರೆ ಓದಕ್ಕೆ ಕಳಿಸ್ಬೇಕಲ್ವ, ಹಂಗಾಗಿ ಕಳಿಸಿದ್ದೀವಿ. ಸೊ ಏನು ಅಂದರೆ ಶ ಭಾನುವಾರ ಈವ್ನಿಂಗ್ ಬಂದು ಬುಧವಾರ ಹೋಗ್ಬೋದು. ನೋಡೋಣ, ಈ ವೀಕ್ ಕಳಿಸಲ್ಲ, ಈಗ ಕ ಸೇರಿಸಿರೋದಲ್ವ, ಅದಕ್ಕೆ ನೆಕ್ಸ್ಟು ಮ ಸಂಡೇ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ದಾರೆ. ಸೊ ಸುಜಿತು ಇರಲಿಲ್ಲ ಅಂದರೆ ನಾನು ನಮ್ಮ ಮನೆಯವ್ರು ಹೆಂಗಿರ್ತಿದ್ವೋ ಗೊತ್ತಿಲ್ಲ. ಯಾಕೆ ಅಂದರೆ ಹೇಳಿದ್ನಲ್ಲ, ನಮ್ಮ ನಮ್ಮ ಮನೆಯವ್ರಿಗೂ ಅಷ್ಟೇ, ಹೆಂಡ್ತಿ ಮಕ್ಕಳು ಇಷ್ಟೇ ಪ್ರಪಂಚ ಅವ್ರಿಗೂ. ನನಗೂ ಅಷ್ಟೇ, ನಮ್ಮ ಗಂಡ ಮಕ್ಕಳು ಮನೆ ಇಷ್ಟೇ ಪ್ರಪಂಚ. ಹೊರಗಡೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಹೊರ್ಗೆ ಹೊರ್ಗಡೆಯವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ನಮ್ದು ಎಷ್ಟೋ ಅಷ್ಟು. ಅಲ್ಲಿಂದನೂ ಹಾಗೇನೆ.
ಸ್ವಲ್ಪ ಫೀಲ್ ಆಯಿತು ಫಸ್ಟ್ ಟೈಮ್ ಅವನ್ನ ಬಿಟ್ಟಿರೋದಲ್ವ. ಸೊ ಯಾಕೋ ರಾತ್ರಿ ನಿದ್ದೆ ಬರಲಿಲ್ಲ. ಒಂದು ನಂಬರ್ ಕೊಟ್ಟಿದ್ದಾರೆ, ಏನಾದರೂ ಬೇಕಿದ್ರೆ ಮೇಡಮ್ ಕಾಲ್ ಮಾಡಿ ಮಾಡಿಸ್ತೀವಿ ನಾವೇನೆ ಅಂತ. ಫೋನ್ ನಂಬರ್ ಕೂಡ, ಸಾರಿ ಫೋನು ಟ್ಯಾಬು ಇದೆಲ್ಲ ಏನೂ ಕೊಡಲ್ಲ, ಫೋನೆಲ್ಲ ಅಲ್ಲಿ ಅಲೋ ಇಲ್ಲ. ಸೊ ಬೆಸ್ಟ್ ಅನ್ನಿಸುತ್ತೆ ಒಂದೊಂದ್ಸಲ, ಯಾಕೆಂದರೆ ರೋಹಿತು ಅಷ್ಟೇ ಮನೇಲಿದ್ದರೆ ಇತ್ತೀಚೆಗೆ ಕಾಲೇಜ್ ಇರಲಿಲ್ಲ ನೋಡಿ, ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದ, ಫುಲ್ಲು ಫೋನ್ ಗಡೀಟ್ ಆಗ್ಬಿಟ್ಟಿದ್ದ ಇತ್ತೀಚೆಗಂತೂ. ಸೊ ಅದಕ್ಕೆ ನಮ್ಮನೆಯವರು ಇಲ್ಲ ಇಲ್ಲಿದ್ದರೆ ಆಗಲ್ಲ ಇವನು, ಆನ್ಲೈನ್ ಕ್ಲಾಸೆಲ್ಲ ಕೊಡ್ಸಿದ್ರೆ ಓದಲ್ಲ, ಸುಮ್ಮನೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಲಾಂಗ್ ಟರ್ಮ್ ನೀಟ್ ಕೊಡ್ಸಿರೋಂಥದ್ದು. ಸೊ ಹೋಗಿದ್ದಾನೆ, ನೋಡೋಣ. ರಾಯರ ಆಶೀರ್ವಾದ ತೊಗೊಂಡು ಬಿಟ್ಟು ಬಂದಿದ್ದೀವಿ. ಮನೆಯವರು ಹೇಳ್ತಾಯಿದ್ರು ಯಾಕೋ ರಾತ್ರಿ ಕನಸಲ್ಲಿ ಇಷ್ಟು ವರ್ಷ ಆದಮೇಲೆ ರಾಯರು ಯಾಕೋ ಕನಸಲ್ಲಿ ಕಾಣಿಸ್ಕೊಂಡ್ರು ರಾತ್ರಿ ಅಂತ. ಸೊ ನೋಡೋಣ ಒಳ್ಳೇದಾಗುತ್ತೋ ಏನೋ. ಗುರುಗಳ ಆಶೀರ್ವಾದ ಬೇಕಲ್ವ ಮೇನ್ ವಿದ್ಯೆಗೆ. ಸೊ ಬಿಟ್ಟು ಬಂದಿದ್ದೀವಿ, ಅಡ್ಜಸ್ಟ್ ಆದರೆ ಸಾಕು. ಸೊ ಅವನಿಗೂ ಒಂಚೂರು ಫೀಲಿಂಗ್ ಇತ್ತು ಅಪ್ಪ ಅಮ್ಮನ ಬಿಟ್ಟು ಇರಬೇಕಲ್ಲ ಅಂತ, ಯಾಕೆಂದರೆ ಫಸ್ಟ್ ಟೈಮು ಇಲ್ಲಿ ಸುಖವಾಗಿ ಇದ್ಬಿಟ್ಟಿದ್ದ ಇಲ್ಲಿ. ಅವ್ರ ಪಪ್ಪ ಹ್ಞೂ ಅವ್ರ ಪಪ್ಪ ಕೇಳಿದೆಲ್ಲ ತಂದು ಕೊಟ್ಬಿಡೋರು. ಅಲ್ಲಿ ಹೆಂಗಿರುತ್ತೋ ಏನೋ ಅಂತ ನನಗೂ ಸ್ವಲ್ಪ ಫೀಲಿಂಗ್ ಇದೆ. ಸುಜಿತ್ತು ಇರೋದ್ರಿಂದ ಒಂದು ಸ್ವಲ್ಪ ಫೀಲಿಂಗ್ ಸ್ವಲ್ಪ ಕಡಿಮೆ ಆಗ್ಬೋದೇನೋ, ಯಾಕೆಂದರೆ ಇದ್ರ ಮಾತು. ಅಯ್ಯಪ್ಪ, ನಮ್ಮ ಸೂಜು ಮರಿ ಹೆಂಗೆ ಅಂದರೆ ಹಿಂಗೆ. ಹ್ಞೂ ನಮ್ಮ ಸುಜಿತ್ತು ಹೋಗಿದ ತಕ್ಷಣ ವಾರ್ಡಲ್ಲಿರೋಂಥ ಮಕ್ಕಳನ್ನೆಲ್ಲ ಪರಿಚಯ ಮಾಡ್ಕೊಬಿಟ್ಟ. ಎಲ್ರೂ ಮಾತಾಡಿ ಮಾತಾಡಿಸಿ ಅವ್ರ ಜೊತೆ ಹೋಗಿ ಕಾಲಲ್ಲಿ ಆಡಿಸ್ಕೊಂಡು ಮಾತಾಡ್ಸ್ಕೊಂಡು ಕೂತಿದ್ದ. ಎಷ್ಟೋ ವರ್ಷ ಸ್ಟ್ಯಾಂಡ್ ಎಷ್ಟೋ ವರ್ಷ ಏನೋ ಅವ್ರೆಲ್ಲರೂ ಅನ್ನೋ ಥರ ಮಾತಾಡ್ಸ್ಬಿಡ್ತಾನೆ. ಮತ್ತು ಅಲ್ಲಿ ಮಕ್ಕಳನ್ನ ಸೇರ್ಸಕ್ಕೆ ಬಂದಿದ್ದಂಥ ಪೇರೆಂಟ್ಸ್ನು ಕೂಡ ಎಲ್ಲ ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ದಾನೆ. ಎಲ್ಲರೂ ಹಾಗೆ ಅಂತಿದ್ರು, ನಿಮ್ಮ ಪಾಪು ಸಿಕ್ಕಾಪಟ್ಟೆ ಚುರುಕಿದಾನೆ, ಎಷ್ಟೋ ವರ್ಷದಿಂದ ನೋಡಿದಾನೇನೋ ಪರಿಚಯ ಇದ್ದಾನೇನೋ ಅನ್ನೋ ಥರ ಮಾತಾಡಿಸ್ತಾನೆ ನೋಡಿ. ಯಾರಾದರೂ ಸಿಕ್ಕಿದ್ರೆ ಹಾಯ್ ಆಂಟಿ ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ನಾನೇ ಎಷ್ಟೋ ಸಲ ಹೊಡೆದ್ಬಿಟ್ಟು ಕರ್ಕೊಂಬರ್ತೀನಿ, ಎಲ್ರೂ ಮಾತಾಡ್ಸ್ಬಾರ್ದು ಬಾರಪ್ಪ ಹಂಗೆಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾರೇ ಸಿಕ್ಕಿದ್ರು ಕೂಡ ಮಾತಾಡ್ಸ್ಬಿಡ್ತಾನೆ. ರೋಹಿತನ ಬೆಡ್ ಮೇಲೆ ಒಂದ್ಸಲ ಮಲ್ಕೊಂಡು ಚೆನ್ನಾಗಿದ್ಯಾ ಹೇಗೆ ಅಂತೆಲ್ಲ ಚೆಕ್ ಮಾಡ್ಬಿಟ್ಟು ಬಂದಿದ್ದಾನೆ. ಆಮೇಲೆ ನನ್ಗೆ ಹೇಳ್ತಾ ಇದ್ದ, ಮಮ್ಮಿ ಸುಮ್ಮನಿರು ಮಮ್ಮಿ ಯೋಚನೆ ಮಾಡಬೇಡಿ, ಅಣ್ಣ ಭಾನುವಾರ ಬಂದ್ಬಿಡ್ತಾನಲ್ಲ ಸುಮ್ಮನಿರು ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಎಷ್ಟು ತಿಳುವಳಿಕೆ ನೋಡಿ ಇದು ಸುಜಿತ್ಗೆ. ಅವನಿರೋದಕ್ಕೆ ಸ್ವಲ್ಪ ಫೀಲಿಂಗ್ಸ್ ಕಡಿಮೆ ಆಗುತ್ತೆ ಅಂತ ಅನ್ಸುತ್ತೆ. ಬನ್ನಿ, ಇವತ್ತು ಬೆಳಗ್ಗೆಯಿಂದನೇ ಸ್ವಲ್ಪ ತಿಂಡಿ ಎಲ್ಲ ಆಯಿತು, ಏಳುವರೆ ಟೈಮು ತಿಂಡಿ ಎಲ್ಲ ಮಾಡಿಟ್ಟಿದ್ದಾಯಿತು. ರವಾ ಇಡ್ಲಿ ಮತ್ತು ಬಾಂಬೆ ಸಾಗು ಮಾಡಿದ್ದೀನಿ. ಸ್ವಲ್ಪ ಕಿಟಕಿಗಳೆಲ್ಲ ವಾಶ್ ಮಾಡ್ಕೊಂಬಿಡೋಣ. ಇವತ್ತಿಂದ ಫುಲ್ ಫಾಸ್ಟಾಗಿ ಕೆಲಸನ ಶುರು ಮಾಡಬೇಕು. ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಎಲ್ಲ ಮನೇದು ಇಡೀ ಕೆಲಸ ಎಲ್ಲ ಮುಗಿಸ್ಬೇಕು ಅಂತ.
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಅಂದರೆ ನಾವು ಬಿಟ್ಟು ಬಂದಿದ್ದು ರೋಹಿತ್ಗೆ ಬುಧವಾರ ಬುಧವಾರ ಮಧ್ಯಾಹ್ನ ನಾವು ಹೋಗಿ ಬಿಟ್ಟು ಬಂದಿದ್ದಂಥದ್ದು. ಸೊ ಹೇಳಿದ್ನಲ್ಲ, ನನಗೊಂಥರ ಅವನು ರೂಮ್ಗೆ ಹೋಗಿ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಒಂಥರ ತುಂಬ ಫೀಲ್ ಆಗ್ತಾಯಿತ್ತು ನನಗೆ. ಯಾವಾಗಲೂ ಮಮ್ಮಿ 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 ಅಂತ ಅಂತಲೇ ಇರೋನು ರೋಹಿತ್ತು.
ಒಂಥರ ಅದು ಹೇಳೋಕ್ಕಾಗಲ್ಲ. ಸೊ ಒಂದಷ್ಟು ಸಲ ಯೋಚನೆ ಮಾಡ್ತಿದ್ದೆ, ಎಲ್ಲ ಒಂದಷ್ಟು ದೊಡ್ಡವಾದ್ಮೇಲೆ ಮಕ್ಕಳು ಓದೋದಕ್ಕೆ ಎಜುಕೇಷನ್ಗೆ ಅಂತ ದೂರ ದೂರ ಕಳಿಸ್ತಾರೆ. ಸೊ ಎಲ್ಲ ತಾಯಂದ್ರಿಗೂ ಇದೇ ರೀತಿ ಆಗ್ತಾ ಇರುತ್ತಾ, ಫೀಲ್ ಆಗ್ತಾ ಇರುತ್ತಾ ಹೇಗೆ? ಕಮೆಂಟ್ ಮಾಡಿ ನನಗೂ. ಯಾಕೆ ಅಂತಂದರೆ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಅವ್ನು ಬಿಟ್ಟಿರೋ ಅಂಥದ್ದು. ಸೊ ಎಲ್ಲರೂ ಹೀಗೆ ಏನಪ್ಪ ಫೀಲ್ ಮಾಡ್ತಾ ಇರ್ತಾರೆ ಅಮ್ಮಂದಿರು ಮಕ್ಕಳನ್ನೆಲ್ಲರೂ ದೂರ ಕಳಿಸಿದಾಗ ಅಂತ ಅನಿಸುತ್ತಲ್ಲ. ಒಂದೇನು ಅಂತಂದರೆ ಈಗ ಬೇರೆಯವ್ರ ಸಿಚುವೇಶನ್ನೇ ಬೇರೆ, ನನ್ನ ಸಿಚುವೇಶನ್ನೇ ನಮ್ಮನೆ ವಾತಾವರಣನೇ ಬೇರೆ. ಯಾಕೆಂದರೆ ನಮ್ಮನೆಯವ್ರಿಗೆ ಎಲ್ಲದಕ್ಕೂ ಸಹಾಯಕ್ಕೆ ಅಂತ ರೋಹಿತೇ ಇದ್ದಿದ್ದು, ನಾನು ಮತ್ತು ರೋಹಿತು. ಸೊ ಇಲ್ಲೇನಾಗುತ್ತೆ ಅಂತಂದರೆ ಇಲ್ಲಿ ಎಲ್ಲದಕ್ಕೂ ನಾನು ಒಬ್ಬಳೇ ಒಬ್ಬಂಟಿ ಥರ ಆಗಿಬಿಡ್ತೀನಿ. ಎಲ್ಲದಕ್ಕೂ ರೋಹಿತ್ ಸಹಾಯ ಮಾಡ್ತಾನಲ್ಲ, ಮನೆಯವರು ಚೆನ್ನಾಗಿ ಓಡಾಡಿಕೊಂಡು ರೋಹಿತ್ ಥರ ಇದ್ದಿದ್ದರೆ ಸೊ don't worry worry ಮಾಡ್ತಾ ಇರಲಿಲ್ಲ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮನೆಯಲ್ಲಿ ಹೇಗೆ ಅಂತಂದರೆ ಒಂದು ಒಂದು ಸಿಲಿಂಡರ್ ಬಂತು ಅಂದ್ಕೊಳ್ಳಿ, ಅದು ನನಗೆ ವೆಯ್ಟ್ ತೂಕ ತುಂಬ ವೆಯ್ಟ್ ಇರುತ್ತೆ, ನನಗೆ ಎತ್ತಕ್ಕಾಗಲ್ಲ. ಸೊ ಆ ಥರದ್ದೆಲ್ಲ ರೋಹಿತ್ ಎತ್ತಿಟ್ಬಿಡೋದು. ಒಂದು ದಿನಸಿ ಐಟಮ್ಸ್ ಎಲ್ಲ ಬಂದಾಗ ಚೀಲಗಟ್ಟಲೆ ಬರುತ್ತೆ ನೋಡಿ, ತರಿಸ್ತೀವಿ ನೋಡಿ, ತಿಂಗಳಿಗೆ ಸಾಮಾನು ಇಷ್ಟು ಅಂತ ತರಿಸ್ಬಿಡ್ತೀವಿ ನಾವು. ಅಂದರೆ ದಿನಸಿ ಐಟಮ್ ಪ್ರತಿ ತಿಂಗಳು ಒಂದೇ ಸಲ ತರಿಸೋ ಅಂಥದ್ದು, ಅದೆಲ್ಲ ತುಂಬ ವೆಯ್ಟ್ ಇರುತ್ತೆ. ಅದೆಲ್ಲ ರೋಹಿತೆ ಎತ್ತಿಟ್ಟು ಜೋಡಿಸಿ ಇದೆಲ್ಲ ಮಾಡೋನು. ಸುಮಾರಷ್ಟು ಕೆಲಸ ಅವನೇ ಮಾಡ್ತಾಯಿದ್ದ. ಅಂದರೆ ಕಾರ್ ಕ್ಲೀನ್ ಮಾಡೋದು, ಒಳ ಒಳಗಡೆ ನಿಲ್ಲಿಸೋದು, ಹೊರಗೆ ತೆಗೆಯೋದು, ಏನಾದರೂ ಬೇಕಂದರೆ ಬೈಕಲ್ಲಿ ಹೋಗಿ ತೊಗೊಂಬಂದು ಕೊಡೋದು, ಇದೆಲ್ಲನೂ ಕೂಡ ಅವನೇ ಮಾಡ್ತಾಯಿದ್ದ. ಸೊ ಈಗೆಲ್ಲನೂ ನಾನೇ ಮಾಡಬೇಕಲ್ಲಪ್ಪ ಅಂತ ಅನಿಸುತ್ತೆ. ಇನ್ನು ಅವನಿಗೇನು ಅಂತಂದರೆ ಸುಜಿತ್ತು ಇಲ್ಲಿ ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ವಾಯ್ಸ್ ಕೊಡಬೇಕಾದ್ರೆ. ಇನ್ನೊಂದು ಏನು ಅಂದರೆ ರೋಹಿತ್ಗೆ ಫೀಲಿಂಗ್ಸ್ ಅಂದರೆ ಸುಜಿತ್ ಬಿಟ್ಟೋಗೋದು ಫೀಲಿಂಗ್ಸ್ ಅವನಿಗೆ. ಯಾಕೆಂದರೆ ಸುಜಿತ್ ಜೊತೆ ಆಟ ಆಡ್ತಿದ್ದ ಇವನು, ಯಾವಾಗಲೂ ಅಣ್ಣ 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 ಅಂತ ಯಾವಾಗಲೂ ಅವ್ನ ರೂಮಲ್ಲೇ ಇರ್ತಿದ್ದ. ಸೊ ಅವ್ನು ಹೋಗ್ಬೇಕಾದ್ರೆ ಅವ್ನಿಗೆ ಯಾಕೋ ಮುಖ ಎಲ್ಲ ಒಂಥರ ಡಲ್ಲು, ಒಂಥರ ಮನೆ ಬಿಟ್ಟು ದೂರ ಹೋಗ್ಬೇಕಲ್ಲ ಅನ್ನೋದೊಂದು ಫೀಲಿಂಗು, ಸುಜಿತ್ ಬಿಟ್ಟು ಹೋಗ್ಬೇಕಲ್ಲ ಅನ್ನೋದೊಂದು ಫೀಲಿಂಗು. ಸೊ ಇಷ್ಟ ಆಯಿತು ಅವತ್ತು ಬಿಟ್ಟು ಬಂದಿದ್ದು. ಅವನಿಗೂ ಏನೇನೋ ತಿನ್ನಿಸಿ ಅಲ್ಲಿ ಇನ್ನು ಹೋದ್ವಿ. ನನಗೆ ಸರಿಯಾಗಿ ಇನ್ಫಾರ್ಮೇಷನ್ ಇರಲಿಲ್ಲ ಅಲ್ಲಿ. ಇನ್ನು ಬೆಡ್ಡು ಅದಕ್ಕೆ ಹಾಕೋಂಥ ಕ್ಲಾತು ಎಲ್ಲ ನೀವೇ ತರಬೇಕು ಅಂತ ಅಂದರು. ಸೊ ಏನು ಮಾಡೋದು, ಬ್ಯಾಂಕೆಟ್ ಮಾತ್ರ ತಗೊಂಡೋಗಿದ್ವಿ, ನಮಗೆ ಗೊತ್ತಿರಲಿಲ್ಲ.
ಅಲ್ಲೇ ಒಂದು
ಸೊ ಅಲ್ಲೇ ಮಾಲ್ ಇತ್ತು ಪಕ್ಕದಲ್ಲಿ, ಅಲ್ಲೇ ಹೋಗಿ ತುಂಬ ಮಳೆ ಸ್ನೇಹಿತರೆ, ಬುಧವಾರ ಅಂತೂ ಬೆಂಗಳೂರಲ್ಲಿ ತುಂಬ ಮಳೆ. ಏನಾದರೂ ಕೊಡ್ಸ್ಕೊಂಬರೋಣ ಅಂದರೆ ಸಿಕ್ಕಾಪಟ್ಟೆ ಮಳೆ. ಮಳೆಯಲ್ಲೇ ಹೋಗಿ ಅವನಿಗೆ ಬೆಡ್ಡು, ಬೆಡ್ಶೀಟ್ಸು, ಆಮೇಲೆ ಬಕೆಟು, ಜೊತೆಗೆ ಒಂದು ಲಾಕರ್ ಕೊಟ್ಟಿರ್ತಾರೆ ಅವ್ರು, ಅದಕ್ಕೊಂದು ಲಾಕು ಎಲ್ಲನೂ ತೊಗೊಂಡು ಕೊಡಿಸಿ ಬಿಟ್ಟು ಬರೋ ಅಷ್ಟರಲ್ಲಿ ಎಷ್ಟೊತ್ತಾಯಿತು ಅಂದರೆ ರಾತ್ರಿ ಹತ್ತು ಗಂಟೆ. ನಿಜ ನನಗೆ ಅಲ್ಲಿ ಗುರುಗುಂಟೆ ಪಾಳ್ಯ ಅಂತ ಬರುತ್ತೆ ನೋಡಿ, ಅಲ್ಲಿ ಟ್ರಾಫಿಕ್ಕು ಅಂದರೆ ಟ್ರಾಫಿಕ್ಕು, ಯಪ್ಪಾ ದೇವರೇ ನಮ್ಗೆ ಸಾಕಾಗೋಯ್ತು. ಯಾಕೆಂದರೆ ನಾನು ಬೆಂಗಳೂರು ಸೈಡಲ್ಲಿ ಅದಕ್ಕೆ ಹೋಗಲ್ಲ, ನಮ್ಮೂರೇ ನನಗೆ ಚಂದ ಅನಿಸ್ಬಿಡುತ್ತೆ. ಯಾಕೆ ಅಂತಂದರೆ ಆ ಜನ, ಆ ಟ್ರಾಫಿಕ್ಕು, ಅಯ್ಯೋ ಆ ಜನ ಜಂಗುಲಿ ಗಿಜಿ ಗಿಜಿ ಇದೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಹೆಂಗಿರ್ತಾರಪ್ಪ ಜನ, ಇಷ್ಟು ಜನದ ಮಧ್ಯೆ ಅಂತ ಅನ್ನಿಸ್ಬಿಡುತ್ತೆ ನಮಗೆ. ಸೊ ಅಂತೂ ಇಂತೂ ಬಿಟ್ಟು ಹತ್ತು ಗಂಟೆ ಆಯಿತು. ಎಷ್ಟೊತ್ತಿಗೆ ಮನೆಗೆ ಹೋಗ್ಬಿಡ್ತೀನಪ್ಪ ಅಂತ ಅನಿಸ್ಬಿಡ್ತು. ಕಾರಲ್ಲಿ ಕೂತು ಕೂತು ಸಾಕಾಗ್ಬಿಡ್ತು ನನಗಂತೂ. ಯಾಕೆಂದರೆ ಮಂತ್ರಾಲಯಕ್ಕೆ ಹೋಗಿ ಬಂದೇ ನನಗಿನ್ನೂ ಸರಿ ಹೋಗಿರಲಿಲ್ಲ, ಕಾಲು ನೋವು ಈ ಥರದ್ದೆಲ್ಲ. ಸೊ ಅದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಕೆಲಸಗಳು, ಜೊತೆಗೆ ರೋಹಿತ್ ಬಿಟ್ಬರೋ ಫಸ್ಟ್ ಡೇ ಅಲ್ಲ ನೋಡಿ. ಇವಾಗ ನಾನು ಹೋಗಲಿಲ್ಲ ಅಂದರೆ ಪಾಪ ಅವ್ನಿಗೇನೇನೋ ಕೊಡ್ಸೋದಕ್ಕೆಲ್ಲ ಗೊತ್ತಾಗ್ತಿರಲಿಲ್ಲ. ಆದರೂ ಮನೆಯವ್ರನ್ನೂ ನೀವು ಒಬ್ಬರೇ ಹೋಗಿ ಬಿಟ್ಟು ಬರ್ರಿ ಅಂತ ಅಂದೆ. ಇಲ್ಲ ಫಸ್ಟ್ ಟೈಮ್ ಹೋಗೋಣ ಬಾ ಅಂತ ಕರ್ಕೊಂಡೋದ್ರು. ಹೋಗಿದ್ದೆ ಒಳ್ಳೇದಾಯಿತು. ಅವ್ನಿಗೆ ಏನೇನು ಬೇಕೆಲ್ಲ ತೆಕ್ಕೊಟ್ಟು ಸ್ವಲ್ಪ ಅವನಿಗೂ ಸಮಾಧಾನ ಮಾಡಿ, ಮನೆ ಕಡೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡಬೇಡ, ಓದೋ ಕಡೆ ಗಮನ ಕೊಡಪ್ಪ ಅಂತ ಎಲ್ಲ ಹೇಳಿ ಅವನಿಗೂ ಸೊ ಬಿಟ್ಟು ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ನನಗೆ ಫೋನ್ ಮಾಡಿ ಮಾತಾಡ್ದ, ಡಲ್ಲಲ್ಲೇ ಮಾತಾಡ್ತಾ ಇದ್ದೆ. ಯಾಕೆಂದರೆ ಮನೆ ಮನೆ ಮನೇಲಿ ರುಚಿಯಾಗಿರೋ ಊಟ, ಟೈಮ್ ಟೈಮಿಗೆ ಕಾಫಿ, ಊಟ, ಹಾಲು, ಅವನೇನು ಕೇಳ್ತಾನೆ ಎಲ್ಲನೂ ಮಾಡಿ ಮಾಡಿ ಕೊಡ್ತಾ ಇದ್ದೆ ಅವನಿಗೆ. ಸೊ ಅವನು ಹೊರಗಡೆ ಊಟ ಸ್ವಲ್ಪ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ ರೋಹಿತ್ಗೆ, ಸುಜಿತ್ಗೂ ಅಷ್ಟೇ, ಮನೆಯವ್ರಿಗೂ ಅಷ್ಟೇ, ಮೂರು ಜನನೂ ಒಂದೇ ಥರ. ಹೊರಗಡೆ ಫುಡ್ಡು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ, ಅದಕ್ಕೆ ನಾವು ಹೊರಗಡೆ ಜಾಸ್ತಿ ಏನೂ ತಿನ್ನಲ್ಲ. ಸೊ ಹೇಳ್ತಿದ್ದ, ಊಟ ಸ್ವಲ್ಪ ಸುಮಾರಾಗಿದೆ ಮಮ್ಮಿ, ಅಷ್ಟೊಂದು ಇದಿಲ್ಲ, ವಾರಕ್ಕೊಂದ್ಸಲ ಕರ್ಕೊಂಡು ಹೋಗ್ಬಿಡ್ರಿ, ನನಗಿಲ್ಲಿ ಊಟ ಅಡ್ಜಸ್ಟ್ ಆಗಲ್ಲ ಅಂತ ಅಂತ ಹೇಳ್ತಾ ಇದ್ದ ಫೋನಲ್ಲಿ. ಸರಿನಪ್ಪ ಈ ವಾರ ಇರು, ನೆಕ್ಸ್ಟು ಡೇ ನೆಕ್ಸ್ಟ್ ವೀಕ್ ಬರುವಂತೆ ಅಂತ ಹೇಳಿದ್ವಿ. ಸೊ ಡೈಲಿ ಒಂದು ಸಲ ಫೋನ್ ಮಾಡಿ ವಾರ್ಡನ್ ಹತ್ರ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡಿದ್ವಲ್ವ, ನಾವು ಒಂದೊಂದು ಸಲ ಫೋನ್ ಮಾಡ್ತೀವಿ, ರೋಹಿತ್ತು ಕಾಲ್ ಮಾಡಿ ಮಾತಾಡ್ತಾನೆ. ಸೊ ನೋಡಿ, ಒಂದಷ್ಟು ಸ್ಕ್ರೀನ್ಗಳೆಲ್ಲ ವಾಶ್ ಆಗಿ ಒಣಗಿಸಿ ಬ್ಯಾಕ್ ಟು ಬ್ಯಾಕ್ ಹಾಕ್ತಾ ಇದ್ದೀನಿ. ಸ್ಕ್ರೀನ್ಗಳು ತುಂಬ ಅಂದರೆ ತುಂಬ ಇದೆ ಸ್ನೇಹಿತರೆ ನಮ್ಮ ಮನೇಲಿ. ಅದು ಹೆವಿ, ಜಾಸ್ತಿ ವಾಷಿಂಗ್ ಮಿಷಿನ್ಗೆ ಹಿಡಿಯಲ್ಲ ಫ್ರಂಟ್ ಲೋಡ್ಗೆ, ಅದಕ್ಕೆ ನಾನು ಟಾಪ್ ಲೋಡ್ಗೆ ಹಾಕ್ಬಿಡ್ತೀನಿ. ಯಾಕೆಂದರೆ ಒಂದೊಂದು ಸಲ ಒಂದೊಂದು ಎರಡೆರಡು ಬ್ಯಾಚ್ ತುಂಬಿಡ್ಬೋದು ಅಂತ ಹೇಳ್ಬಿಟ್ಟು. ನೋಡಿ, ಇದು ಸ್ಟೇರ್ ಕೇಸ್ ಮೇಲೆ ಲ್ಯಾಂಡಿಂಗ್ ಪೋರ್ಷನ್ ಇದೆ ನೋಡಿ, ಅಲ್ಲಿ ದೊಡ್ಡದೊಂದು ಕಿಟಕಿ ಇದೆ. ನಮ್ಮ ಮನೆಯಲ್ಲಿ ಕಿಟಕಿಗಳು ತುಂಬ ಇದ್ದಾವೆ. ಒರೆಸಿ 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 ಸಾಕಾಗೋಗ್ಬಿಡು. ನನ್ನ ಕೈಗಳಂತೂ ಹೇಗಾಗಿದೆ ಅಂದರೆ ಈ ಚಳಿಗಾಲದಲ್ಲಿ ಕೈಗಳಾಗಿರುತ್ತೆ ನೋಡಿ, ರಫ್ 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 ಹಂಗಾಗೋಗ್ಬಿಟ್ಟಿದ್ದೆ ಧೂಳಲ್ಲಿ ಕೆಲಸ ಮಾಡಿ ಮಾಡಿ. ಎಷ್ಟೊತ್ತಿಗೆ ಮುಗಿಯುತ್ತೆ ಅನ್ನೋ ಒಂಥರ ತಲೆಗೆ ಹಿಡ್ದೋಳ್ ಥರ ಎಲ್ಲ ಮುಗಿಸ್ಬಿಡೋಣ ಒಂದೇ ಸಲ ಅಂತ ಎಲ್ಲನೂ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಹಬ್ಬದ ಹಿಂದಿನ ದಿವ್ಸದವರೆಗೂ ಮಾಡ್ತಾನೇ ಇರ್ತೀನಿ, ಆ ಕ್ಲೀನ್ ಮಾಡಿಲ್ಲ, ಇದು ಕ್ಲೀನ್ ಮಾಡಿಲ್ಲ ಅಂತ ಅಂದ್ಕೊಂಡು. ಒಂದೇನು ಅಂದರೆ ಆ ಏಣಿ ಹಾಕ್ಕೊಂಡು ಒರೆಸ್ಬೇಕಿತ್ತು, ಈಗ ಯಾರು ಅದನ್ನ ಎತ್ಕೊಂಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಸರ್ಕಸ್ ಮಾಡ್ತಾ ಒರೆಸ್ತಾ ಇದ್ದೀನಿ ನೋಡಿ. ಇನ್ನೊಂದೇನು ಅಂದರೆ ವಿಂಡೋಸ್ ಎಲ್ಲನೂ ಕೂಡ ಪೇಂಟಿಂಗ್ ಆದಮೇಲೆ ಎಲ್ಲ ಸ್ಟಕ್ ಆಗಿಬಿಟ್ಟಿದ್ದಾವೆ, ತೆಗಿಯೋಕ್ಕಾಗ್ತಾ ಇಲ್ಲ. ಇನ್ನು ಬೆಳಗ್ಗೆ ನಾನು ಸ್ಟಾರ್ಟ್ ಮಾಡಿರೋದು ಎಂಟೂವರೆ, ಸಾರಿ ಐದೂವರೆಯಲ್ಲಿ ಸ್ಟಾರ್ಟ್ ಮಾಡಿರೋ ಕೆಲಸ ಹನ್ನೆರಡುವರೆಗೆ ಮುಗಿಸಿ ಇವಾಗ ನೋಡಿ ತಿಂಡಿ ತಿಂತಾ ಇದ್ದೀನಿ. ತುಂಬ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು. ತಿಂಡಿ ತಿಂದ್ಬಿಟ್ಟು ಆಮೇಲೆ ಕೆಲಸ ಮುಂದುವರ್ಸೋಣ ಅಂತ ಅಷ್ಟರಲ್ಲಿ ಸುಜಿತ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ನಮ್ಮ ಮನೆಯವ್ರು ಬಿಟ್ಟು ಬಂದರು. ಇನ್ನು ಹನ್ನೆರಡುವರೆ ಆದಮೇಲೆ ಮುಗೀತು. ಹನ್ನೆರಡುವರೆಗೆ ಹೆಚ್ಚು ಕಮ್ಮಿ ಮುಗಿಸಿ ಸ್ನಾನ ಮಾಡಿ ರಾಯರ ಪೂಜೆ ಮಾಡಿದಂಥದ್ದು ಗುರುವಾರ. ಅವತ್ತು ಲೇಟ್ ಆಗುತ್ತೆ, ವಿಧಿ ಇಲ್ಲ. ಯಾಕೆಂತಂದ್ರೆ ಹಬ್ಬದ ಕೆಲಸಗಳು ಜೊತೆಗೆ ನಾನು ಒಬ್ಬಳೇ ಮಾಡಬೇಕು. ಸೊ ನನ್ನ ಫ್ರೆಂಡು ಒಬ್ಬರು ಸ್ಯಾರಿ ತೊಗೋಬೇಕು ಅಂತ ಅಂದರು. ನಾನು ಮಂಗಳವಾರ ನಮ್ಮ ಫ್ರೆಂಡ್ ಅನಿತಾ ಅವರು ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ ಅಂತ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ, ನಂಬರ್ ಕೂಡ ಶೇರ್ ಮಾಡ್ತಾ ಇದ್ದೀನಿ, ಶೇರ್ ಮಾಡಿದ್ದೀನಿ ಎಷ್ಟೊಂದು ಜನಕ್ಕೆ. ಸೊ ಅವ್ರ ಮನೆಗೆ ಕರ್ಕೊಂಡು ಹೋದ್ವಿ, ಸ್ಯಾರಿ ತೊಗೋಬೇಕು ಅನಿತಾ ಅವ್ರ ಮನೆಗೆ ಹೋಗೋಣ ಅಂತ ಅಂದರು ನನ್ನ ಫ್ರೆಂಡು. ಸೊ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋದೆ. ಇವಾಗ ಹಬ್ಬಕ್ಕೆ ಅಂತ ಹೊಸ ಹೊಸ ಕಲೆಕ್ಷನ್ ಹಾಕಿದ್ರು. ಸೊ ಇದು ಮಂಗಳವಾರ ತೊಗೊಂಡಿರೋ ಅಂಥ ವಿಡಿಯೋ. ಇನ್ನು ಇದಾದ ನಂತರ ಮತ್ತೆ ಸ್ಯಾರಿ ಕಲೆಕ್ಷನ್ ಬಂದಿದೆ. ಸೊ ನಾನು ಹೋಗೋದಕ್ಕಾಗಿಲ್ಲ. ಒಳ್ಳೊಳ್ಳೆ ರೇಟ್ನಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಬಂದಿದ್ರೆ. ಸೊ ಸೊ ತುಂಬ ಸೇಲ್ ಕೂಡ ಆಗ್ತಾ ಇದೆ ಸ್ಯಾರಿಗಳೆಲ್ಲವೂ ಕೂಡ. ಯಾಕೆಂದರೆ ಹಬ್ಬದ ಸೀಸನ್ ಅಲ್ವಾ, ಎಲ್ಲರೂ ಕೂಡ ಲಕ್ಷ್ಮಿಗೆ ತೊಗೊಂಡೇ ತೊಗೋತಾರೆ. ಸೊ ನೋಡಿ, ಒಂದೊಂದು ರೇಟ್ ನನಗೆ ಮರ್ತೋಗಿದೆ. I think ಇದು ಸಾವಿರದ ಆರುನೂರು ರೂಪಾಯಿ ಅಂತ ಅನಿಸುತ್ತೆ. ಮುಂದೆ ತೋರಿಸ್ತೀನಿ ಒಂದಷ್ಟು ಕಲೆಕ್ಷನ್ಗಳು, ಡಿಸೈನರು ಸ್ಯಾರಿಗಳು ಎಲ್ಲವೂ ಕೂಡ ತೊಗೊಂಬಂದಿದ್ದಾರೆ. ಸೊ ಇದು ಮನೆ ಹತ್ರನೇ ಅವರು ಬಿಸ್ನೆಸ್ಸು ಸ್ಟಾರ್ಟ್ ಮಾಡ್ತಾ ಇರೋದು. ನಿಮಗೆ ಕೊರಿಯರಲ್ಲಿ ಕೂಡ ನಿಮ್ಗೆ ಯಾವ್ದಾದ್ರು ಸ್ಯಾರಿ ಬೇಕು ಅಂತ ಅಂದರೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಸೊ ಅದನ್ನು ಕೂಡ ಕಳಿಸ್ಕೊಡ್ತಾರೆ. ಇಲ್ಲ ಅಂತಂದರೆ ವಿಡಿಯೋ ಕಾಲ್ ಮಾಡಿ ಕೂಡ ನೀವು ಸ್ಯಾರಿನ ಸೆಲೆಕ್ಟ್ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟು ನಿನ್ನೆ ಮೊನ್ನೆ ಅಂದರೆ ಗುರುವಾರ ಬಂದಿರೋ ಕಲೆಕ್ಷನ್ ಇನ್ನೂ ತುಂಬ ಚೆನ್ನಾಗಿದೆ ಅಂತೆ. ಸೊ ನಾನು ಹೋಗೋದಕ್ಕಾಗಿಲ್ಲ, ಏಕೆಂದರೆ ಹಬ್ಬದ ಕೆಲಸ ಬ್ಯುಸಿ. ನೀವು ಹೇಳಬೇಕು ಅಂದರೆ ನಮ್ಗೆ ಒಬ್ಬರು ಫ್ರೆಂಡ್ಸಿಗೂ ನನಗೆ ಕಾಲ್ ಮಾಡೋಕ್ಕೆ ಟೈಮ್ ಇಲ್ಲ. ಡೈಲಿ ನನಗೊಂದು ಹತ್ತು ಫೋನ್ ಬರ್ತಿತ್ತೇನೋ ನಿಜವಾಗ್ಲೂ. ನನಗೆ ಫೋನ್ ರಿಸೀವ್ ಮಾಡೋಕ್ಕೂ ಕೂಡ ನನಗೆ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಕೆಲಸ ಮುಗಿತಿದ್ದಂಗೆ ಕೈಕಾಲು ನೋವು ಶುರುವಾಗ್ಬಿಡುತ್ತೆ. ಏಕೆಂದರೆ ಬೆಳಗ್ಗೆಯಿಂದ ಒಂದೇ ಸಮ ನಿಂತಿರ್ತೀನಿ ನೋಡಿ. ಹಾಗಾಗಿ ನೋಡಿ, ಈ ಸ್ಯಾರಿ ನನ್ನ ಫ್ರೆಂಡು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೊ ತುಂಬ ಚೆನ್ನಾಗಿದೆ. ನಂತರ ಇವರು ಲ್ಯಾವೆಂಡರ್ ಕಲರ್ದೊಂದು ಬನಾರಸಿ ಸ್ಯಾರಿನ ತೊಗೊಂಡ್ರು. ಸೊ ಇದರಲ್ಲೂ ಕೂಡ ಸುಮಾರಷ್ಟು ಕಲರ್ಸ್ ಇದೆ. ನೆವಿ ಬ್ಲೂ ಮತ್ತು ಪಿಸ್ತಾ ಗ್ರೀನು, ಪಿಂಕ್, ಈ ಥರ ಥರ ಸುಮಾರು ಕಲರ್ಸ್ನ ತೊಗೊಂಬಂದಿದ್ದಾರೆ. ಸೊ ಏನು ಅಂದರೆ ಲಕ್ಷ್ಮಿ ಹಬ್ಬಕ್ಕೆ ಬಾರ್ಡರ್ ಸ್ಯಾರಿಗಳನ್ನ ಜಾಸ್ತಿ ಕೇಳ್ತೀರಲ್ವ, ಹಾಗಾಗಿ ಇದೇ ಥರ ಸ್ಯಾರಿಗಳನ್ನ ಈ ಸಲ ಜಾಸ್ತಿ ತೊಗೊಂಬಂದಿದ್ದಾರೆ. ಸೊ ಇದೆಲ್ಲ I think seven fifty ಅಂತ ಅನಿಸುತ್ತೆ. ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ ಟೆಂಪಲ್ ಬಾರ್ಡ್ರ್ ಕೂಡ ಇದೆ, ಈ ಥರ ಚೆಕ್ಸ್ ಪ್ಯಾಟ್ರನ್ನಲ್ಲಿ ಕೂಡ ಇದೆ. ತುಂಬಾ ಚೆನ್ನಾಗಿದೆ. ಇದರಲ್ಲೂ ಸುಮಾರಷ್ಟು ಕಲರ್ಸ್ ಇದೆ ನೋಡಿ. ನಿಮ್ಗೆ ಯಾರಿಗಾರು ಸ್ಯಾರೀಸ್ ಬೇಕು ಹಬ್ಬಕ್ಕೆ ಅಂದರೆ ಬೇಕಿದ್ರೆ ಅವ್ರ ಮನೆ ಹತ್ರ ಕೂಡ ವಿಸಿಟ್ ಮಾಡ್ಬೋದು, ಇಲ್ಲ ಅಂದರೆ ಬೇಕಿದ್ರೆ ಕೊರಿಯರ್ ಕೂಡ ಮಾಡಿಕೊಡ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಹಬ್ಬಕ್ಕೆ ಅಂತ ತೊಗೊಂಬಂದಿದ್ದಾರೆ. ಸೊ ಒಂದು ಕಡಿಮೆ ಬಜೆಟಲ್ಲಿ ತಂದಿರೋದು. ಇದೆಲ್ಲವೂ ಕೂಡ ಸೆವೆನ್ ಫಿಫ್ಟಿನಲ್ಲಿ ತೊಗೊಂಬಂದಿದ್ದಾರೆ. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನಾನು ನೋಡಿ ಬಂದೆ. ಸೊ ನಾನು ಯಾವುದು ಸ್ಯಾರಿ ತೊಗೊಳ್ಳಿಲ್ಲ.
ಒಂದು ಡ್ರೆಸ್ ಏನೋ ತೊಗೊಂಡೆ ಅಂತ ಅನ್ಸುತ್ತೆ, ಯಾವುದು ತೊಗೊಳ್ಳಿಲ್ಲ. ಯಾಕೆ ಆಲ್ರೆಡಿ ನಂದು ಸ್ಯಾರಿ ಪರ್ಚೇಸಿಂಗ್ ಆಲ್ರೆಡಿ ಮುಗ್ದೋಗಿದೆ. ಹಾಗಾಗಿ ನಾನೇನು ಸ್ಯಾರಿ ಡ್ರೆಸ್ಸಸ್ಸು ಇದೆಲ್ಲ ಏನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಫ್ರೆಂಡ್ ತೊಗೊಳ್ಬೇಕು ಅಂತ ಅಂದ್ರಲ್ಲ, ಅದಕ್ಕೋಸ್ಕರ ಕರ್ಕೊಂಡೋದೆ. ಸೊ ಇವರಂತೂ ಒಂದು ಮೂರು ನಾಲ್ಕು ಸ್ಯಾರಿ ಪರ್ಚೇಸ್ ಮಾಡಿದ್ರು ಅನಿತಾ ಅವ್ರ ಹತ್ರ. ಯಾಕೆಂದರೆ ಯಾರ್ಯಾರಿಗೋ ಬೇಕು ಅಂತ ತೊಗೊಂಡ್ರು, ಏನೋ ಫಂಕ್ಷನ್ ಇದೆ ಅಂತ ಕೂಡ ತೊಗೊಂಡ್ರು. ಇದೆಲ್ಲ ಡಿಸೈನರ್ ಸ್ಯಾರಿಗಳು, ಇದರಲ್ಲೂ ಕೂಡ ಸುಮಾರಷ್ಟು ಇದೆ. ಇದು ತೌಸಂಡ್ ಫೈವ್ ಹಂಡ್ರೆಡ್, ಇದು ಚೆನ್ನಾಗಿದೆ. ಸೊ ಬಜೆಟು ಪರವಾಗಿಲ್ಲ ಅಂತ ಅನ್ನಿಸ್ತು. ಸಾವಿರದ ಐನೂರು ರೂಪಾಯಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ರಶ್ ಮೆಟೀರಿಯಲು, ತುಂಬ ವೆಯ್ಟ್ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಇಷ್ಟು ಕಲರ್ಸ್ ಇದೆ ನೋಡಿ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ. ಮತ್ತು ಇದರಲ್ಲಿರೋಂಥ ಸ್ಟೋನು ನೀವು ವಾಶ್ ಮಾಡಿದ್ರು ಬಿದ್ದೋಗಲ್ಲ, ತುಂಬ ಚೆನ್ನಾಗಿದೆ. ಈ ಥರ ಸ್ಯಾರಿಗಳು ಆಲ್ರೆಡಿ ನನ್ನ ಹತ್ರ ವೇರ್ ಮಾಡಿರೋದನ್ನು ನೀವು ನೋಡಿದ್ದೀರಾ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಇವೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ದಪ್ಪ ಇರೋರು ಕೂಡ ಸ್ಲಿಮ್ಮಾಗಿ ಕಾಣಿಸ್ತೀರ, ತುಂಬ ಚೆನ್ನಾಗಿ ಚೆನ್ನಾಗಿದೆ. ಈ ಥರ ಸ್ಯಾರಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಮುಂದೆ ಇನ್ನೂ ಒಂದಷ್ಟು ಸ್ಯಾರೀಸ್ನ ತೋರಿಸ್ತೀನಿ ನೋಡಿ. ಆಲ್ರೆಡಿ ನೀವು ಆ ಥರ ಸ್ಯಾರಿಗಳನ್ನೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರ್ತೀರಾ, ಮೀಶೋ ಈ ಥರದ್ರಲ್ಲೆಲ್ಲ ತೋರಿಸಿರ್ತಾರೆ. ಬಟ್ ಕ್ವಾಲಿಟಿ ಇವ್ರ ಹತ್ರ ತುಂಬ ಚೆನ್ನಾಗಿದೆ. ಕಡಿಮೆ ಬಜೆಟಲ್ಲಿ ತಂದಿಲ್ಲ, ಸ್ವಲ್ಪ ಕ್ವಾಲಿಟಿ ಇರೋಂಥ ಸೀರೆಗಳನ್ನ ತೊಗೊಂಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ಹೇಗೋ ಗೊತ್ತಿಲ್ಲ ಕಾಣಿಸ್ತಿದೆ, ಬಟ್ ರಿಯಲಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಈ ಕಲರ್ ಅಂತೂ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದರಲ್ಲಿ ಇಷ್ಟು ಕಲರ್ ಇತ್ತು. ಇದರಲ್ಲಿ ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ಇದೆಲ್ಲ ತೌಸಂಡ್ ಫಿಫ್ಟಿಗೇನೋ ಈ ಥರದ್ದೆಲ್ಲ ನೋಡಿದ್ದೀರ, ಸುಮಾರಷ್ಟು ಜನ ವೇರ್ ಮಾಡಿದ್ದಾರೆ. ಸೊ ಇದು ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಇವ್ರು ಚೆನ್ನಾಗಿರೋದು ತಂದಿದ್ದಾರೆ, ಕಮ್ಮಿ ಕ್ವಾಲಿಟಿ ತೊಗೊಂಬಂದಿಲ್ಲ ಇವರು. ಅವ್ರ ರೇಟಿಗೂ ಕೂಡ ನಿಮ್ಮ ಕೇಳಿದ್ರೆ ಹಾಕಿಕೊಡ್ತಾರೆ. ಚೆನ್ನಾಗಿದೆ ಸ್ಯಾರಿಗಳಂತೂ ನೋಡಿ. ಇದರಲ್ಲೂ ಸುಮಾರಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ವೆರೈಟೀಸ್ ತೊಗೊಂಬಂದಿದ್ದಾರೆ ವರಮಹಾಲಕ್ಷ್ಮಿಗೆ ಅಂತ. ಸೊ ಸುಮಾರು ಜನ ಬಾಗಣ ಕೊಡೋಕ್ಕೂ ಕೂಡ ಈಗಲೇ ತೊಗೊಬಿಡ್ತೀರಾ, ಮತ್ತು ವೇರ್ ಮಾಡೋಕ್ಕೆ ಹಬ್ಬಕ್ಕೆ ಅಂತ ತೊಗೋತೀರಾ. ಕೆಲವು ತುಂಬ ಜನ ತುಂಬ ಕಾಸ್ಟ್ಲಿ ಸ್ಯಾರಿ ತೊಗೊಳಕ್ಕಾಗಲ್ಲ ಪಾಪ, ಅಂಥವರೆಲ್ಲ ಒಂದು ಬಜೆಟ್ ಸ್ಯಾರಿನ ತೊಗೋತೀರಾ. ಇವೆಲ್ಲ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳೇ, ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ಕಲರ್ಸ್ ಇದೆ, ಎಲ್ಲ ಕಲರ್ಸು ಚೆನ್ನಾಗಿದೆ. ಹೇಳಿದ್ನಲ್ಲ, ವೇರ್ ಮಾಡಿದ್ರೆ ಎಲ್ಲ ಸ್ಯಾರೀಸು ಚೆನ್ನಾಗಿ ಕಾಣುತ್ತೆ. ಸೊ ಇದು ಡಿಸೈನ್ ಸಾರಿ ಬನಾರಸಿ ಸಿಲ್ಕಲ್ಲಿ ತೊಗೊಂಬಂದಿದ್ದಾರೆ. ಸೊ ಇದರಲ್ಲೂ ಕೂಡ ಸುಮಾರಷ್ಟು ಕಲರ್ಸ್ ಇದೆ, ತೋರಿಸ್ತೀವಿ. ಸೊ ವಿಡಿಯೋಗಿಂತ ರಿಯಲಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಸ್ಯಾರಿಗಳು. ಸೊ ಈ ಸ್ಯಾರಿ ಬಂದು ತೌಸಂಡ್ ನೈನ್ ಹಂಡ್ರೆಡ್ ಏನೋ ಇದೆ, ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲೂ ಸುಮಾರಷ್ಟು ಕಲರ್ ಇದೆ ನೋಡಿ, ತೋರಿಸ್ತಾ ಇದ್ದಾರೆ. ಸೊ ನಂಬರ್ ಕೂಡ ಬೇಕಿದ್ರೆ ಶೇರ್ ಮಾಡ್ತೀನಿ, ನಿಮ್ಗೆ ಯಾವ್ದಾದ್ರು ಸ್ಯಾರಿ ಬೇಕು ಅಂದರೆ ಬೈ ಮಾಡಿ, ಬೇಕಿದ್ರೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ ತೊಗೋಬೋದು. ಸೊ ಇದರಲ್ಲೂ ಕೂಡ ಎಲ್ಲ ಚೆನ್ನಾಗಿದೆ ಕಲರ್ಸು. ಇದರಲ್ಲಂತೂ ಟೊಮೊಟೊ ರೆಡ್ ಒಂದು ಕೊಡ್ತಾರೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಲಕ್ಷ್ಮಿ ಉಡ್ಸೋದಕ್ಕೆ, ವೇರ್ ಮಾಡೋದಕ್ಕೆ. ಸೊ ಯಾವುದೇ ಸ್ಯಾರಿ ಆದರೂ ಅಷ್ಟೇ, ನಾವು ಹೇಗೆ ಉಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವ್ರಿಗಂತೂ ಯಾವುದೇ ಸ್ಯಾರಿ ಹಾಕ್ಕೊಂಡ್ರು, ನನ್ನ ನಂತರ ಸ್ವಲ್ಪ ಲಾಂಗ್ ಇರೋರ್ಗಾದರೆ ಯಾವ ಸ್ಯಾರಿ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಇದರಲ್ಲಿ ಇಷ್ಟು ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ ಎಲ್ಲ ಸ್ಯಾರಿಗಳು ಕೂಡ. ಡ್ರೆಸ್ ಕೂಡ ತೊಗೊಂಬಂದಿದ್ದಾರೆ, ಯಾರಿಗಾದ್ರೂ ಬೇಕಂದರೆ ಕಾಲ್ ಮಾಡಿ. ಸೊ ನೋಡಿ, ಇದು ಕ್ರೇಪ್ ಸ್ಯಾರಿ, ಅಂದರೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ, ಒಂದು ಬಜೆಟ್ ಫ್ರೆಂಡ್ಲಿ ಸ್ಯಾರಿ ಬರುತ್ತೆ ನೋಡಿ. ಅಂದರೆ ತೌಸಂಡ್ ಹಂಡ್ರೆಡ್ ಅಷ್ಟೇ ಈ ಸ್ಯಾರಿ ಬಂದು. ಈ ಬ್ಲೂ ಕಲರ್ದು ಏನು ನೋಡ್ತಾ ಇದ್ದೀರಾ, ಈಗ ಅವರು ಹಾಕ್ತಾ ಇರೋದು ಬಂದು ನೈನ್ ಫಿಫ್ಟಿ, ಅದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಸಪ್ರೇಟ್ ರನ್ನಿಂಗ್ ಬ್ಲೌಸ್ ಇದೆ. ಬೇಕಂತಂದರೆ ವೈಟ್ ಕಲರ್ ಬ್ಲೌಸ್ ಕೂಡ ಸಪ್ರೇಟಾಗಿ ಇವರೇ ತೊಗೊಂಬಂದಿದ್ದಾರೆ. ಬೇಕಿದ್ರೆ ವೈಟ್ ಬ್ಲೌಸ್ ತೊಗೊಂಡು ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಇದರಲ್ಲೇ ಇನ್ನೊಂದು ಮೆರೂನ್ ಕಲರು. ಸೊ ಇದು ಯಾವ ಪ್ಯಾಟ್ರನ್ ಅಂತ ಗೊತ್ತಿಲ್ಲ, ಬಟ್ ಸ್ಯಾರಿ ಮಾತ್ರ ಬೆಣ್ಣೆ ಥರ ಇತ್ತು, ಕಲಂಕಾರಿ ಡಿಸೈನ್ ಇರೋ ಅಂಥದ್ದು. ಇದರಲ್ಲೂ ಕೂಡ ಹಲವಾರು ಕಲರ್ಸ್ ಇದೆ ನೋಡಿ. ಇವಾಗ ಸ್ನೇಹಿತರೆ, ಅಲ್ಲಿ ಸ್ಯಾರೀಸ್ ಎಲ್ಲ ಫ್ರೆಂಡ್ಗೆ ಕೊಡಿಸ್ಕೊಂಬಂದು ಇವಾಗ ಮಂಗಳವಾರ ಅಖಂಡ ದೀಪ ಹಚ್ಚಿದ್ದೆ ಅಲ್ವಾ ನಾನು, ಒಂಬತ್ತು ದಿವಸ ಆದಮೇಲೆ ಸೋಮವಾರಕ್ಕೆ ಅದು ಕಂಪ್ಲೀಟ್ ಆಯಿತು. ಮಂಗಳವಾರ ನಾನು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಗುಬ್ಬಿಯಲ್ಲಿರುವಂತಹ ಮಹಾಲಕ್ಷ್ಮಿ ಲೇಔಟಲ್ಲಿ ಆಲ್ರೆಡಿ ನಮ್ಮ ಗುಬ್ಬಿಯವರಾದರೆ ಗೊತ್ತಿರುತ್ತೆ, ಮಹಾಲಕ್ಷ್ಮಿ ಲೇಔಟ್ಗೆ ಹೋಗ್ತಾ ಇದ್ದೀನಿ, ಅಂದರೆ ಲಕ್ಷ್ಮೀ ದೇವಸ್ಥಾನಕ್ಕೆ. ಇದು ಕೂಡ ಅನಿತಾ ಅವ್ರ ಹತ್ರ ತೊಗೊಂಬಂದಿರೋ ಅಂಥ ಸ್ಯಾರಿ, ಇದು ಲಕ್ಷ್ಮಿ ಕೊಡೋದಕ್ಕೆ ಅಂತ ತೊಗೊಂಬಂದಿದ್ದೀನಿ. ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಏನೇನು ತೊಗೊಂಡೆ, ಸಾರಿ, ಮಡ್ಲಕ್ಕಿ, ಕೊಬ್ಬರಿ, ಬೆಲ್ಲ, ಜೊತೆಗೆ ವಿಳೆದೆಲೆ, ಅರಿಶಿನ, ಕುಂಕುಮ, ಹೂವು, ಬಳೆ, ಎಲ್ಲ ಒಂದು ಮುತ್ತೈದೆಗೆ ಏನೇನು ಕೊಡಬೇಕು, ಫಲ ತಾಂಬೂಲ ಎಲ್ಲನೂ ಕೂಡ ತೊಗೊಂಡು, ಇನ್ನು ಸಂಜೆ ಆಗಿತ್ತಲ್ಲ, ದೇವ್ರ ದೀಪ ಕೂಡ ಮನೇಲಿ ಹಚ್ಚಿ ಆಮೇಲೆ ಹೊರಡ್ತಾ ಇದ್ದೀನಿ ನಮ್ಮ ಮನೆಯವ್ರ ಜೊತೆ. ಇವಾಗ ಬಂದ್ವಿ ನೋಡಿ. ನಾನು ಬಂದಿರೋದು ಆಷಾಢ ಮಾಸದಲ್ಲಿ.
ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಸೊ ದೇವಸ್ಥಾನ ಓಪನ್ ಇರಲಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಆರೂವರೆ ಆದರೂ ದೇವಸ್ಥಾನ ಯಾಕೋ ಬಾಗಿಲು ತೆಗ್ದಿರಲಿಲ್ಲ. ಆಮೇಲೆ ಫೋನ್ ಮಾಡಿದ್ವಿ, ಬಂದರು. ಫೋ ಮತ್ತು ದೇವಸ್ಥಾನ ಓಪನ್ ಮಾಡಿ ಪೂಜೆ ಎಲ್ಲ ಮಾಡಿ ಅರ್ಚನೆ ಎಲ್ಲ ಮಾಡಿಕೊಟ್ರು. ಇನ್ನು ಲಕ್ಷ್ಮಿಗೆ ಏನೇನೆಲ್ಲ ತೊಗೊಂಡೋಗಿದ್ದೆ ಅದನ್ನೆಲ್ಲ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದಿದ್ದಾಯಿತು.
ನಮ್ಮ ಗುಬ್ಬಿನಲ್ಲಿ ಮಹಾಲಕ್ಷ್ಮಿ.
ಲಕ್ಷ್ಮೀ ಲೇಔಟಲ್ಲಿರುವಂತಹ ಮಹಾಲಕ್ಷ್ಮಿ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಸ್ವಲ್ಪ ಹೊತ್ತು ಕೂರಬೇಕು ಅಂತ ಅನ್ನಿಸ್ತಾ ಇರತ್ತೆ. ಸುಜಿತ್ತು ಅಲ್ಲಿ ಬಂದವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕೂತಿದ್ದಾನೆ ನೋಡಿ. ಸೊ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಸ್ವಲ್ಪ ಲೇಟಾಗಿ ನಾನು ಶೇರ್ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಇವತ್ತಿನ ಒಂದು ಬ್ಲಾಗ್ ಇಲ್ಲಿಗೇನೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.